ಪ್ರಾಪರ್ಟಿ ವೈಷಮ್ಯ, ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿ. ಹೌದು, ಓರ್ವ ಸಾವು, 7ಕ್ಕೂ ಅಧಿಕ ಜನರಿಗೆ ಗಂಭೀರ ಗಾಯ. Bidar ತಾಲೂಕಿನ ಗಾದ್ಗಿ ಗ್ರಾಮದಲ್ಲಿ ನಡೆದಂತ ಘಟನೆ ಇದಾಗಿದೆ. ಹೌದು, ಗಾದ್ಗಿ ಗ್ರಾಮದ ವಿಶ್ವನಾಥ್ ಮಲ್ಲಿಕಾರ್ಜುನ್ ಎಂಬ ಎರಡು ಕುಟುಂಬಗಳ ಮಧ್ಯೆ ಗಲಾಟೆ ನಡೆದಿದೆ. ಇನ್ನು ಓರ್ವ ಗುಂಪಿನ ಮಲ್ಲಿಕಾರ್ಜುನ್ 50 ವರ್ಷದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಇನ್ನು ಗಾಯಾಳು ವಿಶ್ವನಾಥ್ ಕುಟುಂಬದ ಮಾಣಿಕೇಶ್ವರಿ, ಗಂಗಮ್ಮ, ವೀರೇಶ್ ಎಂಬ ನಾಲ್ವರಿಗೆ ಗಾಯಗಳಾಗಿವೆ. ಮತ್ತೊಂದೆಡೆ ಮೃತ ಮಲ್ಲಿಕಾರ್ಜುನ್ ಸಹೋದರಿ ರಾಚಮ್ಮ ಹಾಗೂ ಇಬ್ಬರು ಮಕ್ಕಳಿಗೂ ಕೂಡ ಗಾಯವಾಗಿದೆ. ಇನ್ನು ಗಾಯಾಳುಗಳಿಗೆ Bidarನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತದೆ. ಇನ್ನು ಗಾಯಾಳು ವಿಶ್ವನಾಥ್ ನಿನ್ನೆ ರಾತ್ರಿ ಮೃತ ಮಲ್ಲಿಕಾರ್ಜುನ್ ಮನೆಗೆ ಟಾರ್ಚ್ ಹಾಕಿದನಂತೆ. ಇನ್ನು ಟಾರ್ಚ್ ಹಾಕಿದ್ದಕ್ಕೆ ಮೃತ ಮಲ್ಲಿಕಾರ್ಜುನ್ ಕುಟುಂಬಸ್ಥರು ಪ್ರಶ್ನೆ ಮಾಡಿದಾಗ ಈ ವೇಳೆ ಎರಡು ಕುಟುಂಬಗಳ ಮಧ್ಯೆ ಜಗಳ ಶುರುವಾಗಿದೆ. ಇನ್ನು ಜಗಳ ವಿಕೋಪಕ್ಕೆ ತಿರುಗಿ ಮೃತ ಮಲ್ಲಿಕಾರ್ಜುನ್ ಮೇಲೆ ಮಾರಣಾಂತಿಕ ಹಲ್ಲೆ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಇನ್ನು ಈ ಸಂಬಂಧಪಟ್ಟಂತೆ ಬ್ರಿಮ್ಸ್ ಆಸ್ಪತ್ರೆಗೆ SP Pradeep Gunte, ASP Chandrakant Pujari, DYSP Shivanagouda Patil ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸುತ್ತಿದ್ದಾರೆ.